ಅದೊಂದು ಅದ್ಭುತವಾದ ಅನುಪಮವಾದ ಕಾರ್ಯಕ್ರಮ. ಅಲ್ಲಿ ಮುದವಿತ್ತು, ವಿನೋದವಿತ್ತು, ಚಿಂತನೆಯ ವಿಚಾರಗೋಷ್ಠಿ ಇತ್ತು, ಮನೋರಂಜನೆ ಇತ್ತು, ಗಾಂಭೀರ್ಯತೆಯ ಸಂವಹನವಿತ್ತು. ಹೀಗೆ ಎಲ್ಲ ಆಯಾಮಗಳಲ್ಲೂ ಎಂತವರು ಅಹುದಹುದು ಎಂಬ ಕಾರ್ಯಕ್ರಮ ಕಟ್ಟಿಕೊಟ್ಟವರು ನಮ್ಮ ಕನ್ನಡಿಗರ ವಿಜಯ ಸೇನೆಯ ಮಹಿಳಾ ಘಟಕದವರು. ಹೌದು, ಇತ್ತೀಚಿನ ದಿನಗಳಲ್ಲಿ ಸಂಘಟನಾತ್ಮಕ ಹೋರಾಟ ಮತ್ತು ಸೃಜನಾತ್ಮಕ ಸಮಾಜಮುಖಿ ಕಾರ್ಯಕ್ರಮ ಎರಡರಲ್ಲಿಯೂ ರಾಜ್ಯಾದ್ಯಂತ ದೊಡ್ಡ ಹೆಸರು ಮಾಡಿರುವ ಕನ್ನಡಪರ ಸಂಘಟನೆ ಅಂದ್ರೆ ಅದು ನಮ್ಮ ಕನ್ನಡಿಗರ ವಿಜಯ ಸೇನೆ. ಅದರಲ್ಲೂ ಕಳೆದ ವಾರ ನಡೆದಂತಹ ಕರ್ನಾಟಕ ಬಂದ್ ಸಂದರ್ಭಗಳಲ್ಲಂತೂ ಸಖತ್ ಸೌಂಡ್ ಮಾಡಿದ ಸಂಘಟನೆ ಅಂದ್ರೆ ಅದು ವಿಜಯ ಸೇನೆ. ಅಂತಹ ಉಗ್ರ ಹೋರಾಟದ ಬೆನ್ನಲ್ಲೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹೆಸರಲ್ಲಿ ಸಂಘಟನೆಯ ಮಹಿಳಾ ಘಟಕದವರು ಬೆಂಗಳೂರು ನಗರ ಘಟಕ ಅಧ್ಯಕ್ಷೆ ಶ್ರೀಮತಿ ಸುಮತಿ ಎಂ ಅವರ ನೇತೃತ್ವದಲ್ಲಿ ಒಂದು ಅರ್ಥಪೂರ್ವ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಆ ದಿನ ಬೆಂಗಳೂರಿನ ಗಾಂಧಿ ಭವನದ ವಿನೋಬ ಸಭಾಭವನ ಮಹಿಳೆಯರಿಂದ ತುಂಬಿ ಹೋಗಿತ್ತು. ಸಾಧಾರಣವಾಗಿ ಮಹಿಳಾ ಕಾರ್ಯಕ್ರಮಗಳಲ್ಲಿ ಹೆಸರು ಮಾತ್ರ ಮಹಿಳೆಯರದ್ದು ಇರುತ್ತದೆ, ಆದರೆ ಸ್ಟೇಜ್ ತುಂಬಾ ಪುರುಷರದ್ದೇ ಅಬ್ಬರ. ಆದರೆ ಸೇನೆಯ ಕಾರ್ಯಕ್ರಮ ಹಾಗಲ್ಲ, ಅದು ಎಂಟೈರ್ಲಿ ಡಿಫ್ರೆಂಟ್. ಇಡೀ ಕಾರ್ಯಕ್ರಮದ ಮುಖ್ಯ ರೂವಾರಿ, ಸಂಘಟನೆಯ ಪ್ರಬಲ ಶಕ್ತಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ವಿಜಯ್ ಕುಮಾರ್ ಅವರೇ ಪ್ರೇಕ್ಷಕರ ನಡುವೆ ಕುಳಿತು ಕಾರ್ಯಕ್ರಮದ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ರು. ಬೆಂಗಳೂರು ನಗರ ಅಧ್ಯಕ್ಷ ಪುಟ್ಟೇಗೌಡ್ರು, ಪ್ರಧಾನ ಸಲಹೆಗಾರ ಮೋಹನ್ ಕುಮಾರ್, ನಾಗೇಶಣ್ಣ ಆದಿಯಾಗಿ ಎಲ್ಲ ಪುರುಷ ಪದಾಧಿಕಾರಿಗಳು ವೇದಿಕೆಯ ಕೆಳಗೆ, ಸಭಾಂಗಣದ ಹೊರಗೆ ಅಲ್ಲಲ್ಲಿ ಕುಳಿತು ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇದ್ರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸ್ಪರ್ಶ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞ ಡಾಕ್ಟರ್ ರೂಪಾ ಎನ್ಕೆ ಸ್ತ್ರೀ ರೋಗದ ಕುರಿತು, ಗರ್ಭಕೋಶ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳ ಕುರಿತು ಬಹಳ ಗಹನವಾದ ಮಾಹಿತಿಯನ್ನ ತಿಳಿಸಿಕೊಟ್ರು.
ಹೆಂಗಸರಲ್ಲಿ ಕ್ಯಾನ್ಸರ್ ಅಂತ ಬಂದಾಗ ಎರಡು ಕಾಮನ್ ಕ್ಯಾನ್ಸರ್ಸ್ಗಳು, ಒಂದು ಬ್ರೆಸ್ಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಅಂತ ಹೇಳ್ತೀವಿ. ಇನ್ನೊಂದು ಬಂದು ಗರ್ಭಕೋಶದ ಕಂಠದ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ಎರಡು ಕ್ಯಾನ್ಸರ್ಗಳಿಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇದನ್ನ ನಾವು ತುಂಬಾ ಬೇಗ ಕಂಡುಹಿಡ್ಕೋಬಹುದು. ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಆಗಿದ್ರೂ ಸಹ ಪೂರ್ತಿ ಟ್ರೀಟ್ಮೆಂಟ್ ತಗೋಬಹುದು.
Cottonpet police station sub inspector Sumangala SA ಅವರು ಮಹಿಳೆಯರ ರಕ್ಷಣೆಗಿರುವಂತಹ ಕಾನೂನು, ಅದರಲ್ಲೂ ರೀಲ್ಸ್ ಗೇಲಿಗೆ ಬಿದ್ದು ಮಹಿಳೆಯರು ಮೈ ಮೇಲೆ ಎಳೆದುಕೊಳ್ಳುವಂತಹ ಅಪಾಯಗಳ ಕುರಿತು ಬಹು ಸೊಗಸಾಗಿ ತಿಳಿಸಿಕೊಟ್ರು.
7ನೇ ಕ್ಲಾಸು, 8ನೇ ಕ್ಲಾಸು ಹುಡುಗಿರು ಇನ್ಸ್ಟಾಗ್ರಾಮಲ್ಲಿ ಯಾರೋ ಅನ್ನೋನ್ ವ್ಯಕ್ತಿ ಜೊತೆ ಮಾತುಕತೆ ಕೆಟ್ಟದಾಗಿ ಹೋಗುತ್ತೆ, ಫ್ಯಾಮಿಲಿ ಮೆಂಬರ್ಸ್ ಕೋಪ ಬರುತ್ತೆ, ಸ್ಕೂಲ್ ಡ್ರಾಪ್.
ಏನಾಯ್ತು? Life gone. ಏನಾಗುತ್ತೆ? 18 ವರ್ಷ ಆಗೋ ತನಕ ಕಾಯ್ತಾರೆ, ಆಯ್ತಿದ್ದಂಗೆ ಯಾರನ್ನ ಕಟ್ಟಿ ಕಳಿಸ್ಬಿಡ್ತಾರೆ. ಯಾರ್ದು ಲೈಫ್ ಹಾಳಾಗಿದ್ದು ಯಾರ್ದು? ಏನಕ್ಕಾಯ್ತು? ಯಾವಾಗ ನಮಗೆ ಅವಕಾಶ ಸಿಗುತ್ತೆ, ಅದನ್ನ ನಾವು ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕು.
ಜಯನಗರದ ವಿಜಯ ಪದವಿ ಪೂರ್ವ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ಅರ್ಚನಾ ಆರ್ ಅವರು ಸಮಾಜದಲ್ಲಿ ಮಹಿಳೆಯ ಸ್ಥಾನಮಾನ, ಮಹಿಳೆಯ ಶಕ್ತಿ, ಯುಕ್ತಿ ಎಲ್ಲದರ ಕುರಿತು ಬಹು ಸುಂದರವಾಗಿ ವಿವರಿಸಿದ್ರು.
ಹೆಣ್ಮಕ್ಳು ಇಲ್ಲದೆ ಇರೋ ಜಾಗ ಇಲ್ಲ. ಇತ್ತೀಚೆಗೆ ನೀವು ಮೊನ್ನೆ ತಾನೇ ಗಗನಯಾತ್ರೆ ಮಾಡಿ ಬಂದಿರೋ ಸುನೀತಾ ವಿಲಿಯಮ್ಸ್ ಬಗ್ಗೆ ಕೇಳಿದ್ದೀರಾ. ಕಣ್ ಮುಂದೆನೆ ಮೇಡಮ್ ಇದ್ದಾರೆ. ಮತ್ತೆ ಗುರುಗಳಾಗಿರೋ ನಮಗೆ ಇಂಥ ಅಧಿಕಾರಿಗಳನ್ನ, ಡಾಕ್ಟರ್ಗಳನ್ನ, ಇಂಜಿನಿಯರ್ಗಳನ್ನ ನಿರ್ಮಿಸುವಂತಹ ಒಂದು ಸಾಮರ್ಥ್ಯನ ನಾವ್ ಹೇಗ್ ಪಡ್ಕೊಂಡ್ವಿ? ನಿಮ್ ಹಾಗೆ ನಾವು ಹೆಣ್ಮಕ್ಳು.
ಬಹಳ ಮುಖ್ಯವಾಗಿ ಮಹಿಳಾ ದಿನಾಚರಣೆಯ ಅಂಗವಾಗಿ ಎಲೆಮರೆಯ ಕಾಯಿಯಂತೆ ಸಮಾಜ ಸೇವೆ ನಡೆಸ್ತಾ ಇರುವಂತಹ ಖ್ಯಾತ ಕ್ರೀಡಾಪಟು ಶ್ರೀಮತಿ ಕೆಸಿ ಶಿವಮ್ಮ, ಕೊರೋನಾ ವಾರಿಯರ್ ಶುಶ್ರೂಷಕಿ ಶ್ರೀಮತಿ ರೂಪಾ ಪ್ರವೀಣ್ ರಾವ್, ಆಶಾ ಕಾರ್ಯಕರ್ತೆ ಶ್ರೀಮತಿ ಅನ್ನಪೂರ್ಣ, ಐಟಿಯಲ್ಲಿ ಕನ್ನಡ ಸೇವೆಗಾಗಿ ಕುಮಾರಿ ಶ್ವೇತಾ, ಶಿಕ್ಷಕಿ ರಾಜಮ್ಮ, ನರ್ಸ್ ಶ್ರೀಮತಿ ಲೀಲಾ ಅವರನ್ನ ಸನ್ಮಾನಿಸಲಾಯಿತು. ಮಹಿಳೆಯರಿಗಾಗಿ ಫ್ಯಾಷನ್ ಶೋ, ಸಂಗೀತ, ನೃತ್ಯ ಕಾರ್ಯಕ್ರಮಗಳು ನಡೆದವು. News bureau, Public Power, Bengaluru.